ಶರಾವತಿಯ ನೀರನ್ನ ಬೆಂಗಳೂರಿಗೆ ತಗೊಂಡೋಗ್ಬೇಕು ಅಂತ ಯೋಚನೆ ಸರ್ಕಾರದ್ದಿದೆ. ಆದರೆ ಈಗ ಇಲ್ಲಿಂದ ಅಲ್ಲಿವರೆಗೂ ಹೋಗುವಂತ ನೀರಿನ ಮಾರ್ಗ ಏನಿದೆ, ಅದ್ರ ಬಗ್ಗೆ ಗಂಭೀರ ಯೋಚನೆ ಮಾಡುವಂಥದ್ದು ಬಹಳ ಅವಶ್ಯಕತೆಗಳಿದೆ. ಮತ್ತೆ ಈ ಕಡೆ ಭಾಗದ ಜನಕ್ಕೂ ಕೂಡ ನೀರಿನ ಅವಶ್ಯಕತೆ ಇರುವಂತದ್ದು. ಹಾಗಾಗಿ ನೀರಿನ ಇಲ್ಲಿರುವಂತ ಭಾಗದ ಜನತೆಗೆ ನೀರಿನ ಅವಶ್ಯಕತೆಗಳನ್ನು ಈಡೇರಿಸಿ ಉಳಿದಂತ ಕಾರ್ಯವನ್ನು ಮಾಡುವಂಥದ್ದು ಬಹಳ ಸರ್ಕಾರದ ಒಂದು ದೊಡ್ಡ ಕರ್ತವ್ಯ ಅದು. ಅದ್ಯಾವುದೂ ಮಾಡದೆ ಬೆಂಗಳೂರಿಗೆ ನೀರು ತಗೊಂಡು ಹೋಗ್ಬೇಕು ಅಂತ ಏನು ಯೋಚನೆ ಮಾಡ್ತಾ ಇದ್ದೀರಿ, ಇದು ಸರಿಯಾದಂತ ಕ್ರಮ ಅಲ್ಲ, ಇದು ಸರಿಯಾದಂತ ನೀತಿನೂ ಅಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹೇಳುವಂತ ಸಂಗತಿ ಏನು ಅಂತ ಹೇಳಿದ್ರೆ, ಹೋಗುವಂತ ಜಾಗ ಏನಿದೆ, ನೀರು ತಗೊಂಡು ಹೋಗುವಂತ ಜಾಗ ದಟ್ಟ ಅರಣ್ಯ ಪ್ರದೇಶನೂ ಇದೆ, ಬೇರೆ ಬೇರೆ ಸಂಗತಿಗಳು ಅದ್ರೊಳಗೆ ಅಡಕ ಆಗಿದೆ. ಉ- ಎತ್ತರಕ್ಕೆ ತಗೊಂಡು ಹೋಗುವಂತ ಪರಿಸ್ಥಿತಿ ಇದೆಯಲ್ಲ, ಬಹಳ ಕಷ್ಟದ ಕಾರ್ಯ. ಮತ್ತೆ ಇದೊಂದು ದುಂದಾದುಂದಿಯ ಒಂದು ವೆಚ್ಚವನ್ನ ಮಾಡ್ಲಿಕ್ಕೋಸ್ಕರ ತಗೊಂಡಂತ ಒಂದು ತೀರ್ಮಾನ ಅಂತೇಳಿ ಮೇಲ್ನೋಟಕ್ಕೆ ಅನಿಸಿದೆ ನಮಗೆ. ಹಾಗಾಗಿ ಹಣಕ್ಕೋಸ್ಕರ ಈ ಒಂದು ಈ ಒಂದು ಯೋಜನೆಗೆ ಕೈ ಹಾಕಿದ್ದಾರೇನೋ ಅನ್ನೋಂಥ ಅನುಮಾನ ಬರೋ ರೀತಿ ಒಳಗಡೆ ಈ ತರದ ಸಂಗತಿಗಳು ಅನೇಕ ಸಂಗತಿಗಳಿದೆ. ಚರ್ಚೆ ಆಗ್ಬೇಕಿದು. ಚರ್ಚೆ ಆಗಿ ಯಾವ್ದು ಮಾಡಬೇಕು ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗತ್ತೆ. ನಾಗರಿಕರಿಗೆ ಅನುಕೂಲ ಆಗುವಂತ ಕಾರ್ಯಗಳನ್ನೇ ಮಾಡಬೇಕಾದಂತ ಸರ್ಕಾರ. ಹಾಗಾಗಿ ಚರ್ಚೆ ಆಗಿದ್ದೇನೆ ಇದನ್ನ ಏಕಾಏಕಿ ತ- ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳುವಂಥದ್ದು ಸರಿಯಲ್ಲ. ಮತ್ತೆ ಈ ಭಾಗದ ಜನರ ತೀವ್ರವಾದಂತ ವಿರೋಧನೂ ಕೂಡ ಎದುರಿಸಬೇಕಾಗತ್ತೆ. ಭಾರತೀಯ ಜನತಾ ಪಾರ್ಟಿನೂ ಕೂಡ ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಇದೆ.